3, 1, go.
ಓ, ಏನಿದು ಬಿಂದಿಗೆ ಎತ್ಕೋದಂಗೆ ಎತ್ಕೋಯ್ತವ್ರೆ. ಅಯ್ಯೋ ಸರ್, ಅಯ್ಯೋ, ಏಯ್ ಏಯ್,
Super. ಏ ಸ್ವಲ್ಪ
ಏನ್ ಸರ್ ಇದು? ಒಂದ್ ನಿಮಿಷ ಹೋಗಿ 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 ನೆಕ್ಸ್ಟ್.
ಇನ್ನೊಂದ್ಸರಿ. ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್, ಬೇಗ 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 ಬೇಗ. ನೀವು ಅದನ್ನೇ ಹಾಕ್ಬೋದಿತ್ತು ತಾನೇ, ಅಲ್ಲಿಗೆಲ್ಲ ಹೋಗಿದ್ರಿ.
ಇರಿ ಇರಿ ಇರಿ,
ಹಾ
ಫಸ್ಟ್
ಹಾ ಹೋಗಿ, ಅಲ್ಲಿ ಲೆಮನ್ ಖಾಲಿ ಆಗ್ಬೇಕು.
ಬನ್ನಿ ಬನ್ನಿ.
ಅಯ್ಯೋ, ನಿಮ್ಮಿಬ್ರು ಸರ್ಕಸ್ ನನ್ನ ಕೈಲಿ ನೋಡಕ್ ಆಗ್ತಿಲ್ಲ.
ಅಯ್ಯ, ಒಂದ್ ನಾಲ್ಕು ಜನ ಬರ್ರ ಇಲ್ಲಿ. ಬನ್ನಿ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ ಸಾಕು. ಹಿಡ್ಕೋ ನಿನ್ನವ್ರು ಅವರು. ಇಲ್ಲಿ ನನಗೆ ಕೊಡಿ, ನನಗೆ ಕೊಡಿ ನೀವು. ಹಾ,
ಹಾ, ನೀವ್ ಇನ್ನೊಂದ್ ಸ್ವಲ್ಪ ಹಿಂದೆ ಹಿಂದೆ ಹಿಂದೆ.
ಇಲ್ಲಿ ಇಲ್ಲಿ ಬ
ಏ, ಏನು ನಿಮ್ಮ ಹೆಸರು? ಸುನೀತಾ. ಏ ಸುನೀತಾ ಅವರು ಸಖತ್ತಾಗಿ ಆಡ್ತಾ ಇದ್ದಾರೆ, ಲೀಡಿಂಗ್ ಅಲ್ಲಿ ಇದಾರೆ.
ಇಲ್ಲಿ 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 ಇಲ್ಲೇ ಹಾಕ್ತಾರೆ.
ಬರ್ಲಿ ಚಪ್ಪಾಳೆ ಸುನೀತಾ ಅವರಿಗೆ.
ನೀವು ಹೋಗ್ಬಿಡು, ಹೋಗಿ ಹೋಗಿ.
ಮುಗ್ದೆ ಹೋಯ್ತು ಗಿಲ್ಲಿ. ಅಯ್ಯೋ, ಲಾಟನೇ ಮುಗ್ದೋಗೈತಿ, ನೀವ್ ಇನ್ನು ಇವಾಗ ಹಾಕಿ ಮಾಡ್ತೀವಿ. ಅದ್ ನಂಗೆ ಇಟ್ಕೊಂಡೋಗಿ ಮನೆಗೆ ಚಿತ್ರಾನ್ನ ಮಾಡ್ಕೊಂತೀನಿ, ಆಯ್ತಾ?
ಎಲ್ಲ ನೀವೇ ಲೆಕ್ಕ ಹಾಕಬೇಕು ಯಾರ್ಯಾರು ಎಷ್ಟೆಷ್ಟು ಹಾಕಿದ್ದೀರಾ ಅಂತ.
ಹಾಡಿ.
ಅಯ್ಯ, ನೀನ್ ಇಟ್ಕೊಬೇಡ, ನೀನ್ ಹೋಗು. ಏನ್ ಅವ್ರೇನು ನಿಮ್ಮ ಅಂಕಲ್ಲ, ಅರ್ಧದಲ್ಲೇ ಇಸ್ಕೊಂಡ್ಬಂದು ಹಾಕ್ತಾವಳೆ.
ಏ, ಅವಳು ನಿಂಬೆಹಣ್ಣು ತಗೊಂಡು ಹೋಗ್ಬಿಡೋಣ ಮನೆಗೆ, ಚಿತ್ರಾನ್ನ ಮಾಡ್ಬೋದು ಅಂತ ಅವಳ ಐಡಿಯಾ.
ಲಾಸ್ಟ್ ರೌಂಡು, ಲಾಸ್ಟ್ ರೌಂಡ್ ಇದು, ಲಾಸ್ಟ್ ರೌಂಡು.
ಇನ್ನ ಮೂರೇ ಮೂರು ನಿಂಬೆಹಣ್ಣಿದಾವೆ, ನೋಡೋಣ ಯಾರು ಹಾಕ್ತಾರೆ ಅಂತ.
ಏನ್ ಸರ್ ಇದು? ಬಿದೋಯ್ತು ಬಿದೋಯ್ತು. ಏನ್ ಸರ್ ಇದು? ಇನ್ನು ಕೈ ಕಟ್ಕೊಂಡು ಇಷ್ಟೊಂದು ಈಜಿಯಾಗಿ ತಗೊಬತ್ತಿದ್ದೀರಾ?
ನನ್ನ ನೀನು ಗೆಲ್ಲಲಾರೆ,
ನೀನ್ ಯಾಕೆ ಎತ್ಕೊತಾ ಇದೆಯಣ್ಣ?
ನನ್ನ ನೀನು ಗೆಲ್ಲಲಾರೆ ತಿಳಿದು.
ತಿಳಿದು ಛಲವೇ.
ಓಕೆ ಓಕೆ, ಟೈಮ್ ಮುಗೀತು, ಟೈಮ್ ಮುಗೀತು, ಟೈಮ್ ಮುಗೀತು, ಟೈಮ್ ಮುಗೀತು,
ಟೈಮ್ ಮುಗೀತು. ಆ ನಿಂಬೆಹಣ್ಣು ಹಂಗೆ ಮನೆಗೆ ತಗೊಂಡು ಹೋಗ್ಬಿಡಿ ನೀವು.
ಟೈಮ್ ಮುಗೀತು. ಬನ್ನಿ ಬನ್ನಿ ಬನ್ನಿ. ನಿಜವಾಗ್ಲೂ ಒಂದ್ ಜೋರ ಚಪ್ಪಾಳೆ ಕೊಡಿ. ನಿಜವಾಗ್ಲೂ ಸಖತ್ತಾಗಿ ಆಡಿದ್ರು ಎಲ್ರೂ. ಬನ್ನಿ ಮೇಡಮ್, ಇಲ್ಲಿ ಬನ್ನಿ ಸರ್.
ನಿಮ್ ಜೋಡಿ ನಿಂತ್ಕೊಳ್ಳಿ ಎಲ್ಲ.
ಫಸ್ಟು ಲೆಮನ್ನ ಕರೆಕ್ಟಾಗಿ ನೀಟಾಗಿ ಈಸ್ಕೊಂಡು ನೀಟಾಗಿ ತಗೋಗಾಗ್ತ ಫಸ್ಟ್ ಜೋಡಿ ಇವರು. ಅಂದ್ರೆ ಫಸ್ಟ್ ಅಂದ್ರೆ ಇವ್ರು ಜಾಸ್ತಿ ಹಾಕಿದ್ರು ಅಂತ ಹೇಳ್ತಿಲ್ಲ, ಫಸ್ಟ್ ಪಿಕ್ ಮಾಡಿದವ್ರು ಇವರು. ಸರ್ ಮೇಡಮ್ ಹೆಂಗ ಅನ್ನಿಸ್ತು?
ಖುಷಿ ಆಯ್ತು.
ಯಾಕೆ ಖುಷಿ ಆಯ್ತು?
ಒಳ್ಳೇದಾಗಿ ನಾನು ತಂದು ಕೊಟ್ಟೆ, ಅವ್ರು ಒಯ್ದು ಹಾಕಿದ್ರು.
ಹಂಗಾರೆ ಬೇರೆಯವ್ರು ತಂದು ಕೊಟ್ಟಿಲ್ವಾ? ಎಷ್ಟು ಹಾಕಿದ್ರಿ ನಿಂಬೆಹಣ್ಣು?
12.
12? ಏಯ್ ಮೇಡಮ್ 30 ಅಲ್ವಾ? 12 12. ಪಕ್ಕನಾ? ಪಕ್ಕನಾ? ಒಂದ್ ನಿಮಿಷ ಮೇಡಮ್.
ಮೋಸ ಎಲ್ಲ ಮಾಡಂಗಿಲ್ಲ
ನೀವು
10.
10. ಯಾಕೆ ಇನ್ನೆರಡು ಏನಾಯ್ತು? ಅವ್ರು 12 ಹಾಕಿದ್ರು, ನೀವು ಒಂದು 15 ಹಾಕ್ಬೋದಿತ್ತಾನೆ.
ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ನರ್ವಸ್ ಆಯ್ತು.
ಹಂಗಲ್ಲ ಗಿಲ್ಲಿ, ಇವ್ರಿಬ್ರದ್ದು ನೋಡು ಸ್ವಲ್ಪ ಹೈಟು ಇವ್ರು ಜಾಸ್ತಿ ಇದೆ, ಅವ್ರು ಕಮ್ಮಿ ಇದೆ, ಹಾಕ್ಬೇಕಾದ್ರೆ ಕಷ್ಟ ಆಗಿರುತ್ತೆ, ಕರೆಕ್ಟಾ?
ಹೌದೌದೌದು ಮೇಡಮ್. ಹಾ ಸರ್ ನೀವೆಷ್ಟು
ಇವರು ತುಂಬಾ ಕುಸ್ತಿ ಪಟ್ಟಿದ್ದಂದ್ರೆ ಇವ್ರೆ. ಯಾಕಷ್ಟು ಕಷ್ಟವಾಯ್ತು ನಿಮ್ಗೆ ಹಾಕೋಕೆ?
ಇವ್ರು ಹೈಟ್ ಇದ್ರಲ್ಲ, ನಾ ಬುಡ್ಡಿದ್ದಲ್ಲ, ಅದು ಚಮಚ ಇದಾಗ್ತದೆ.
ಅವ್ರು ಹೈಟ್ ಇದ್ರಲ್ಲ, ಇವ್ರು ಪುಟ್ಟಿದ್ರಲ್ಲ, ಅದಕ್ಕೆ ಅಂತ ಕಷ್ಟ.
ಓ ಪುಟ್ಟಿದ್ರೆ ನೀವು ಈ ಚಪ್ಪಲಿ ಯಾಕೆ ಬರ್ಬೇಕು ತಾನೆ?
ಸೋ ಕ್ಯೂಟ್.
ಎಷ್ಟು ಹಾಕಿದ್ರಿ ಮೇಡಮ್ ನೀವು?
8 ಹಾಕಿದ್ವಿ.
8.
12, 10, 8.
ಏನಿದು 2?
ನೀವ್ ಯಾರಾ?
ಆ ಎಷ್ಟೈತೆ?
ಕೌಂಟ್ ಮಾಡಿಲ್ಲ ನೀವು, ಕೌಂಟ್ ಮಾಡಿಲ್ಲ. ಮಿನಿಮಮ್ 7 ಅಬೋ 8 ಅಬೋ ಇರುತ್ತೆ.
ಈ 7 8 ಜಾಸ್ತಿ ಎಲ್ಲ ಆಯ್ತು. ಅಲ್ಲಿ 12 ಹಾಕ್ಬಿಟ್ಟು ಹೆಂಗ್ ನಿಂತವ್ರು ನೋಡ್ರಿ.
10 ಅಬೌವ್.
10 ಅಬೋ ಅಂತ ಇವಾಗ ಫಸ್ಟ್ ಇವ್ರು ನೋಡಿದ್ರೆ ಇಲ್ಲಿ ಕೋಆರ್ಡಿನೇಷನ್ ಇಲ್ಲ ಗಿಲ್ಲಿ.
ಇಲ್ಲ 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 ಇಲ್ಲ, ಇವ್ರದ್ದು ಇಲ್ಲ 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 ಇಲ್ಲ, ಸುಳ್ಳಲ್ಲ.
ಇವ್ರು ನೋಡಿದ್ರೆ 7 ಅಂತಾರೆ, ಅವ್ರು ನೋಡಿದ್ರೆ 10 ಅಂತಾರೆ. ಈ ಜೋಡಿ ಸುಳ್ಳು.
ಇವ್ರದ್ದು ಕರೆಕ್ಟಾಗಿ ಎಷ್ಟು? 9. ನೀವು ಹಾಕಿದ್ದು 9, ಇವ್ರದ್ದು 8, ಇವ್ರದ್ದು 8, ಇವ್ರದ್ದು 10, ಅವ್ರದ್ದು 12.
ಏ ಸೂಪರ್.
ಹಂಗಾರೆ ವಿನ್ ಯಾರು?
ಸುನೀತಾ ಅವರು,
ವಿನ್ ಯಾರು? ಏನ್ ನಿಮ್ಮ ಹೆಸರೇನಂದ್ರಿ?
ಸುನೀತಾ ಸತೀಶ್ ಅಲ್ವಾ ನೀವು?
Satish Kumar, Sunita madam.
ಓ ಎಸ್ ಎಸ್,
Satish Kumar ಮತ್ತೆ ಸುನೀತಾ ಮೇಡಮ್ಗೆ ಒಂದು ಜೋರ ಚಪ್ಪಾಳೆ ಕೊಡಿ.
ಜೋರ ಚಪ್ಪಾಳೆ. ಹಾಗೆ ಇಲ್ಲಿ ವೇದಿಕೆ ಮೇಲೆ ಬಂದು ಪಾರ್ಟಿಸಿಪೇಟ್ ಮಾಡಿದ ಎಲ್ಲ ಜೋಡಿಗೂ ಧನ್ಯವಾದಗಳು.
ನಿಜವಾಗ್ಲೂ ಫಸ್ಟ್
ಸಖತ್ತಾಗಿ ಎಂಜಾಯ್ ಮಾಡಿದ್ರಿ ಎಲ್ಲ, ಖುಷಿ ಆಯ್ತಾ ನಿಮ್ಗೆಲ್ಲ?
ಹಲೋ
ಇವ್ರು ತುಂಬಾ ಡಿಸಪಾಯಿಂಟ್ ಆಗಿದ್ದಾರೆ ಗೆದ್ದಿಲ್ಲ ಅಂತ.
ಇಲ್ಲ ಇಲ್ಲ, ಖುಷಿ ಈಗಾಗುತ್ತೆ ನೋಡು. ಈಗ ಏನ್ ಗೊತ್ತಾ, ಅದೊಂದು ಗೇಮ್, ಈಗ ಗೇಮ್ ಮುಗೀತದು.
ಯಾಕೆ?
ಈಗ ಇನ್ನೊಂದು ಗೇಮ್ ಏನಂದ್ರೆ, ಒಂದೊಳ್ಳೆ ಸಾಂಗ್ ಹಾಕ್ತಿವಿ, ಜೋಡ್ ಜೋಡಿ ಡ್ಯಾನ್ಸ್ ಆಡ್ಬೇಕು.
ಹಾ
ಯಾವ ಜೋಡಿ ಚೆನ್ನಾಗಿ ಡ್ಯಾನ್ಸ್ ಆಡ್ತೀರಾ ಅವ್ರಿಗೆ ಸ್ಪೆಷಲ್ ಗಿಫ್ಟ್ ಇರ್ತದೆ.
ಹೌದು.
ಅಂದ್ರೆ ಎಲ್ಲ ಜೊತೆಲಾಡಂಗಿಲ್ಲ, ಸಪ್ರೇಟು, ಒಂದೇ ಸಾಂಗ್ ಇರ್ತದೆ, ಸಪ್ರೇಟ್ ಸಾಂಗ್ ಡ್ಯಾನ್ಸ್ ಆಡ್ಬೇಕು. ಯಾವ್ದು ಗೊತ್ತಾ? ಮುಂಗಾರು ಮಳೆ ಸಾಂಗ್ ನೋಡಿ, ಮುಂಗಾರು ಮಳೆ ಸಾಂಗ್ ನೋಡಿದ್ರೆ ಸರ್?
ಹಾ ನೋಡಿ.
ನೀವು ಗಣೇಶ್ ಸರ್, ಪೂಜಾ ಗಾಂಧಿ ಮೇಡಮ್, ನೀವು ಮಲಗಿರ್ತೀರಾ, ಇವ್ರು ನಿಮ್ಮ ಎದೆ ಮೇಲೆ ಕಾಲಿಕ್ಕಂದು ಹೋಗ್ಬಿಡ್ತಾರೆ ಅಷ್ಟೇ. ಓಕೆನಾ?
ಓಕೆ, ಪರವಾಗಿಲ್ಲ.
ಇಲ್ಲ ಇಲ್ಲ, ಅದೇನಿಲ್ಲ, ಡ್ಯಾನ್ಸ್ ಮಾಡ್ಬೇಕು ಚೆನ್ನಾಗಿ ಅಷ್ಟೇ, ಅದು ಆಮೇಲೆ ಮಾಡೋಣ. ಅದು ಮುಂಗಾರು ಮಳೆ ಸಾಂಗ್ ಎತ್ಬಿಟ್ರಾ? ರೆಡಿ? ಈಗ ಫಸ್ಟ್ ಜೋಡಿ ಯಾರು ಡ್ಯಾನ್ಸ್ ಆಡ್ತೀರಾ ಚೆನ್ನಾಗಿ? ಈಗ ಜನನೇ
12 ನಿಂಬೆಹಣ್ಣು ಹಾಕಿರೋರು ಅವರೇ ಫಸ್ಟ್ ಮಾಡ್ತಾರೆ ಡ್ಯಾನ್ಸ್.
ಹೌದಾ? ಈಗ ಒಂದ್ ನಿಮಿಷ, ಆಡಿಯನ್ಸೇ ಹೇಳ್ತಾರೆ ಇವಾಗ ಯಾರು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂತ. ಅವರೇ ನೋಡ್ಬಿಟ್ಟು ಅವರೇ ಜಡ್ಜ್ ಇವಾಗ.
ಈ ಸರಿ Audience judge.
Ready? ಹಾ, ರೆಡಿ, ಸ್ಟಾರ್ಟ್ ಸರ್. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಆಫ್ ಮಾಡಿ ಅಣ್ಣ. ಏನ್ ಮಾಡ್ತಾ ಇದ್ದೀರಾ
ಅಲ್ಲ ಗಿಲ್ಲಿ, ಅವ್ರ ನಿನ್ನ ನೋಡಿ ಬಂದು ನಾಚ್ಕೊಂಡು ಹಿಂಗೆಲ್ಲ ಮಾಡ್ತಾವ್ರೆ.
ಅಣ್ಣ? ನಾನೇ ನಿಮ್ಮ ಹೆಂಡತಿ ಊರ. ಡ್ಯಾನ್ಸ್ ಆಡಿ ಬೇಗ. ರೆಡಿ? ಯಾ, ಇರಿ ಇರಿ, ಆ ಸಾಂಗಲ್ಲಿ ಮಾಡೋಣ ಅಂತ. ಇರಿ ಇರಿ, ಬನ್ನಿ. ಯಾವ ಸಾಂಗಲ್ಲಿ ಮಾಡ್ತೀರಾ?
ನೀವೇನು ಹೇಳಿದ್ರಿ ಸಾಂಗ್ ಯಾವ್ದು ಗಣೇಶ್ ಸರ್ ಇದು ಕೊಡ್ತೀನಿ ಅಂತ ಹೇಳಿದ್ರಿ.
ಬೇಡ, ನಿಂತ್ಕೊಂಡೇ ಡ್ಯಾನ್ಸ್ ಮಾಡಿ. ನಿಮ್ಗೆ ಯಾವ ಸಾಂಗ್ ಬೇಕು ಹೇಳಿ ಆಯ್ತು.
ಇಂಗ್ಲಿಷ್ ಮೂವಿ ಸಾಂಗ್
ಅಲ್ಲ ಅದರಲ್ಲಿ ಅಲ್ಲ, ಅದೇ ಮೂವಿಯಿಂದ ಇನ್ನೊಂದಿದೆ ಅಲ್ಲ, ಅದೇ ಮೂವಿಯಿಂದ ಇನ್ನೊಂದು ಸಾಂಗ್ ಇದೆ.
ಕುಣಿದು ಕುಣಿದು ಬಾರೆ
ಕುಣಿದು ಕುಣಿದು ಬಾರೆ. ಆಯ್ತು, ನಿಮ್ಗೆ ಯಾವ್ದು ಇಷ್ಟ ಅದ ಸರ್?
ಬಾರ್.
ಕುಣಿದು ಕುಣಿದು ಬಾರೆ ಹಾಕಿ ಸರ್.
ಹಾ,
ಹಾ, ರೆಡಿ, ಸ್ಟಾರ್ಟ್. ಅಯ್ಯೋ, ಒಂದ್ ನಿಮಿಷ ಆಫ್ ಮಾಡಿ. ಅಯ್ಯೋ, ಎಲ್ಲೋಯ್ತಾ ಇದ್ದೀರಾ?
ಇಳ್ಕೊಂಡು ಹೋಗ್ಬಿಡಿ ಹಂಗೆ ಕೆಳಕ್ಕೆ.
ಡ್ಯಾನ್ಸ್ ಮಾಡಿ ಅಂದ್ರೆ ರ್ಯಾಂಪ್ ಹಾಕ್ ಮಾಡ್ತಾವ್ರೆ. ರೆಡಿ? ಹಾ, ರೆಡಿ, ಸ್ಟಾರ್ಟ್. ಏ, ಒಂದ್ ನಿಮಿಷ, ಒಂದ್ ನಿಮಿಷ ಆಫ್ ಮಾಡಿ. ಏನ್ ಮಗುನ್ ತೂಗ್ತಾ ಇದ್ದೀರಾ?
ಜೋಲಿ ಜೋಲಿ ಜೋಲಿ.
ಮಗು ಇನ್ನು ಮಲಗಿಲ್ವಾ? ಇನ್ನೊಂದ್ಸಲ ಹಾಕಿ. ರೆಡಿ?
ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಕುಣಿವ ನಿನ್ನ ಮೇಲೆ.
ಒಂದ್ ನಿಮಿಷ ಆಫ್ ಮಾಡಿ, ಒಂದ್ ನಿಮಿಷ.
ಅಯ್ಯಯ್ಯೋ, ಇವ್ರಿಗೆ ತಲೆ ಸುತ್ತ ಬಂತ ಅನ್ಸುತ್ತೆ.
ತಿರುಗಿಸಿ ತಿರುಗಿಸಿ ತಲೆ.
ಏನಾಗಿಲ್ಲ ಏನಾಗಿಲ್ಲ, ಹುಷಾರು ಹುಷಾರು ಹುಷಾರು.
ಇನ್ನೊಂದ್ಸಲ ಹಾಕಿ.
ಆ ನಿಂಬೆಹಣ್ಣಲ್ಲಿ ನಿಂಬೆಹಣ್ಣಿನ ಜ್ಯೂಸ್ ಮಾಡ್ಕೊಂಡು
ಮಳೆಯ ಹನಿಯ ಮಾಲೆ, ಜೀವಕ್ಕೆ ಜೀವ ತಂದವಳೆ, ಜೀವಕ್ಕಿಂತ ಸನಿಹ ಬಾರೆ, ಒಲವೇ ವಿಸ್ಮಯ, ಒಲವೇ ವಿಸ್ಮಯ, ನಿನ್ನ ಪ್ರೇಮ ರೂಪ ಕಂಡು ನಾನು ತನ್ಮಯ.
ಹಾ, ರೆಡಿ. ಏ, ಸೂಪರ್.
ಹುಚ್ಚು ಹುಡುಗ ನಿನ್ನ ಬಿಚ್ಚಿ ಹೇಳಲೇ.
ಇವಾಗ ಸಖತ್ತಾಗಿ ಮಾಡಿದ್ರಿ. ಇವಾಗ ಇವ್ರು ಸಖತ್ತಾಗಿ ಮಾಡಿದ್ರಿ. ಇವಾಗ ಈ ಜೋಡಿ ಮಾಡಿ ತೋರಿಸುತ್ತೆ. ಅವ್ರ ಲವ್ ಮ್ಯಾರೇಜ್ ಅಂತೆ ಬೇರೆ. ಸೊ ಹೆಂಗ್ ಲವ್ ಮಾಡ್ಬೋದು ಅಂತ ಸ್ವಲ್ಪ ನೋಡ್ಕೊಳ್ಳಿ, ಬೇಕಾಗ್ಬೋದು.